Big Boss Kannada season 12 ಆರಂಭಕ್ಕೆ ಒಂದೇ ದಿನ ಬಾಕಿ ಇದೆ. ಸೆಪ್ಟೆಂಬರ್ 28ರಂದು ಭಾನುವಾರ ಸಂಜೆ ಬಿಗ್ ಬಾಸ್ನ ಗ್ರ್ಯಾಂಡ್ ಓಪನಿಂಗ್ ವೇದಿಕೆ ಸಜ್ಜಾಗಿದೆ. ಯಾರು ಈ ಸೀಸನ್ನ ಸ್ಪರ್ಧಿಗಳು ಎಂಬ ಕುತೂಹಲಕ್ಕೆ ಭಾನುವಾರವೇ ತೆರೆ ಬೀಳಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಕಾತುರ ಪ್ರೇಕ್ಷಕರಲ್ಲಿ ಮನೆ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಸೀಸನ್ ಬಿಗ್ ಬಾಸ್ ಸ್ಪರ್ಧಿಗಳ ಹೊಸ ಲೀಸ್ಟ್ ಲೀಕ್ ಆಗಿದ್ದು, ಅವರೇ ಕನ್ಫರ್ಮ್ ಸ್ಪರ್ಧಿಗಳು ಅಂತ ಹೇಳಲಾಗ್ತಿದೆ. ಟಾಪ್ 10 ಮಂದಿಯ ಹೆಸರು ಈ ಲಿಸ್ಟ್ನಲ್ಲಿದೆ. ಹಾಗಾದ್ರೆ ಯಾರ್ಯಾರು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡಿ. ಅದಕ್ಕೂ ಮೊದಲು ನೀವು ಕೂಡ ಬಿಗ್ ಬಾಸ್ಗೆ ಕಾಯ್ತಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೌನ ಗುಡ್ಡೆಮನೆ. ಮೂಲತಃ ಮಂಗಳೂರಿನವರಾದ ಕನ್ನಡ ಕಿರುತೆರೆ ನಟಿ ಮೌನ ಗುಡ್ಡೆಮನೆ ಈ ಸೀಸನ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರಂತೆ. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಮೂಲಕ ನಟಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ರಾಮಾಚಾರಿ ಸೀರಿಯಲ್ ಈಗಷ್ಟೇ ಮುಗಿದಿದ್ದು ಬಿಗ್ ಬಾಸ್ಗೆ ಹೋಗ್ತಾರೆ ಎನ್ನಲಾಗಿದೆ. ಕಾಕ್ರೋಚ್ ಸುಧಿ. ಸಲಗ, ಟಗರು, ಭೀಮಾ ಸಿನಿಮಾ ಖ್ಯಾತಿಯ ಕಾಕ್ರೋಚ್ ಸುಧಿ ಕೂಡ ಈ ಸೀಸನ್ನಲ್ಲಿ ಕಾಣಿಸಿಕೊಳ್ತಾರಂತೆ. ಈಗಾಗಲೇ ಒಂದೆರಡು ಬಾರಿ ಆಫರ್ ಬಂದಿದ್ದು ಕಾರಣಾಂತರಗಳಿಂದ ಹೋಗಿರಲಿಲ್ಲ. ಈ ಬಾರಿ ಕರೆದರೆ ಪಕ್ಕ ಹೋಗ್ತೀನಿ ಎಂದಿದ್ರು ಸುಧಿ. ನಟಿ ರಾಶಿಕಾ ಶೆಟ್ಟಿ. ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಸಿನಿಮಾ ಮೂಲಕ ನಾಯಕಿಯಾಗಿ ಸ್ಯಾಂಡಲ್ವುಡ್ ಪ್ರವೇಶಿಸಿರುವ ರಾಶಿಕಾ ಶೆಟ್ಟಿ ಹೆಸರು ಕೂಡ ಈ ಪಟ್ಟಿಯಲ್ಲಿದೆ. ಬಿಗ್ ಬಾಸ್ ಮೂಲಕ ರಾಶಿಕಾ ಹೊಸ ಹೆಜ್ಜೆ ಇಡಲಿದ್ದಾರೆ ಎನ್ನಲಾಗಿದೆ. ಸೂರಜ್. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಬಿಗ್ ಬಾಸ್ ಮನೆಗೆ ಹೋಗೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ಪ್ರತಿ ಬಾರಿಯೂ ಒಬ್ಬ ಹಾಸ್ಯ ನಟರು ಬಿಗ್ ಬಾಸ್ನಲ್ಲಿ ಇರ್ತಾರೆ. ಈ ಬಾರಿ ಸೂರಜ್ಗೆ ಆ ಅದೃಷ್ಟ ಒಲಿದಿದೆಯಂತೆ. ಸ್ಪಂದನಾ ಸೋಮಣ್ಣ. ಕರಿಮಣಿ ಸೀರಿಯಲ್ ನಟಿ ಸ್ಪಂದನಾ ಸೋಮಣ್ಣ ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಗಳ ಲಿಸ್ಟ್ನಲ್ಲಿದ್ದಾರೆ. ಸೀರಿಯಲ್ ಮೂಲಕ ಕರ್ನಾಟಕದ ಮನೆ ಮಾತಾಗಿರುವ ಸ್ಪಂದನಾ ದೊಡ್ಡಮನೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರಂತೆ. ಅಭಿಷೇಕ್ ಶ್ರೀಕಾಂತ್. ವಧು ಸೀರಿಯಲ್ ನಟ ಅಭಿಷೇಕ್ ಶ್ರೀಕಾಂತ್ ಹೆಸರು ಕಳೆದ ಸೀಸನ್ ವೇಳೆಯೇ ಹರಿದಾಡಿತ್ತು. ಈ ಬಾರಿ ಅಭಿಷೇಕ್ ಬಿಗ್ ಬಾಸ್ ಸ್ಪರ್ಧಿಯಾಗೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ಧನುಷ್ ಗೌಡ. ಗೀತಾ ಸೀರಿಯಲ್ ನಟ ಧನುಷ್ ಗೌಡ ಕೂಡ ಸಖತ್ ಫೇಮಸ್. ಚಾಕ್ಲೇಟ್ ಬಾಯ್ ಆಗಿ ಗುರುತಿಸಿಕೊಂಡಿರುವ ಧನುಷ್ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗ್ತಾರಂತೆ. ಹಲವು ತಿಂಗಳಿನಿಂದ ಧನುಷ್ ಹೆಸರು ಕೇಳಿ ಬರ್ತಲೇ ಇದೆ. Anchor Jahnavi. Kannada news anchor ಆಗಿ ಗಮನ ಸೆಳೆದಿದ್ದ ಜಾಹ್ನವಿ ಗಿಚ್ಚಿ ಗಿಲಿಗಿಲಿ ಶೋ ಮೂಲಕ ಮಿಂಚಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ ಜಾಹ್ನವಿ ಬಿಗ್ ಬಾಸ್ ಮನೆಗೆ ಕಾಲಿಡ್ತಾರಂತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.